ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ಒಂದು ಪಲ್ಯ ರೆಸಿಪಿ ನಿಮಗೆ ಕಾಣತೈತಿ. ಈ ಪಲ್ಯ ರೆಸಿಪಿ ಡಿಫ್ರೆಂಟ್ದೊಳಗೆ ಡಿಫ್ರೆಂಟ್ ಐತೆ ಅಂತೇಳಿ ಹೇಳ್ಬೋದು ರೀ. ಯಾಕಂತಂದ್ರೆ ಬೆಂಡೆಕಾಯಿ ತಿನ್ನೋರ ನಾ ತಿನ್ನಂಗಿಲ್ಲ, ನೀ ತಿನ್ನಂಗಿಲ್ಲ ಅಂತೇಳಿ ಮೂಗು ಮುರಿತಿರ್ತಾರೆ. ಅಂಥವ್ರಿಗೆ ಈ ಥರ ನೀವು ಪಲ್ಯ ಮಾಡಿ ಕೊಟ್ರೆ ಅಂದ್ರೆ ಏ ಭಾರಿ ಆಗೈತಿ, ಇನ್ನೊಂದು ಪ್ಲೇಟ್ ಕೊಡ್ರಿ ಅಂತಾರೆ. ಅಷ್ಟು ಮಸ್ತ್ ಆಕತಿ. ಇದು ರೊಟ್ಟಿ, ಚಪಾತಿ, ದೋಸೆ, ಪುಲ್ಕ ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ಆಲ್ ಇನ್ ಒನ್ ರೆಸಿಪಿ ಐತೆ ಅಂತೇಳಿ ಹೇಳ್ಬೋದು. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಇನ್ನೂರ ಐವತ್ತು ಗ್ರಾಮ್ ಆಗುವಷ್ಟು ಬೆಂಡೆಕಾಯಿ ತೊಗೊಂಡಿವಿ. ಆಮೇಲೆ ಒಂದೆರಡು ಬಟಾಟಿ ಮ್ಯಾಲಿನ ಸಿಪ್ಪೆ ತೆಗೆದ ಅವನ್ನು ಕಟ್ ಮಾಡಿ ಇಟ್ಕೊಂಡಿವಿ. ದಪ್ಪ ದಪ್ಪ ಉಳ್ಳಾಗಡ್ಡಿ ಒಂದೆರಡು ಹೋಳಿವಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಸಣ್ಣ ಹೆರ್ಚೇವಿ, ಒಂದು ಟೊಮೆಟೊ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಆಮೇಲೆ ಒಂದೆರಡು ಚಮಚ ಆಗುವಷ್ಟು ಬೆಲ್ಲ ತೊಗೊಂಡಿವಿ. ಇಲ್ಲಿ ಒಂದೆರಡು ತೊಟ್ಟ ಹುಣಸೆ ಹಣ್ಣು ನಾವು ನೆನೆಕಿಟ್ಟಿವಿ. ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಈಗ ಒಂದು ಕಡಾಯಿ ಇಟ್ಟ ಕಡಾಯ್ದೊಳಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಒಗ್ಗರಣೆ ಹಾಕೋದು ನೋಡ್ರಿ. ಈಗ ಒಂದು ಅರ್ಧ ಚಮಚೆ ಜೀರಿಗೆ, ಒಂದು ಅರ್ಧ ಚಮಚೆ ಸಾಸಿವೆ. ಇವು ಸಾಸಿವೆ ಜೀರಿಗೆ ಎರಡೂ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು ಹಾಕಿಬಿಡ್ರಿ. ಕರೆಕ್ಟ್ ಎಣ್ಣೆ ಒಳಗೆ ಚಲೋದಂಗೆ ಫ್ರೈ ಆಕತಿ. ಶುಂಠಿ ಬೆಳ್ಳುಳ್ಳಿ ಅವಳು ಚೌಳ ಖಾರು ಕಲ್ಲದೊಳಗೆ ಜಜ್ಜಿ ಹಾಕ್ರಿ, ರುಚಿ ಭಾಳ ಚಲೋ ಬರ್ತೈತಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಂದ್ರೆ ಅಡ್ಗಿನೂ ಭಾಳ ರುಚಿಕಟ್ಟಾಗಿ ಬರ್ತೈತಿ. ಇದಕ್ಕೆ ನಾವು ದಪ್ಪ ದಪ್ಪ ಉಳ್ಳಾಗಡ್ಡಿ ಹೊಳಿದ್ವಲ್ಲ, ಆ ಉಳ್ಳಾಗಡ್ಡಿ ಇದಕ್ಕೆ ಹಾಕಕತ್ತಿದ್ವಿ ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಹಾಕಿರಂದ್ರೆ ಇವ ಪ್ರತಿಯೊಂದು ತುತ್ತಿನೊಳಗೂ ಉಳ್ಳಾಗಡ್ಡಿ ಸಿಗ್ತಾವ. ಅಂದ್ರೆ ಇಂಗ್ಲೀಷ್ನೊಳಗೆ ಹೇಳ್ತಾರಲ್ಲ ಎವ್ರಿ ಬೈಟ್ ಅಂತೇಳಿ, ಹಂಗೆ ಪ್ರತಿಯೊಂದು ತುತ್ತಿನೊಳಗೂ ಸಿಗ್ತಾವ ಅಂತೇಳಿ ಕನ್ನಡದಾಗ ಹೇಳಕತ್ತಿದ್ದಾನೆ ರೀ. ನಮ್ಮ ಉತ್ತರ ಕರ್ನಾಟಕ ಭಾಷೆನ ಬೇರೆ ರೀ. ಈಗ ಸಣ್ಣ ಸಣ್ಣ ಉಳ್ಳಾಗಡ್ಡಿ ಹೋಳಿದ್ವಲ್ಲ, ಆ ಸಣ್ಣ ಸಣ್ಣ ಉಳ್ಳಾಗಡ್ಡಿನೂ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಎರಡು ಟೈಪ್ ಉಳ್ಳಾಗಡ್ಡಿ ನಾವು ಹೆರಿಚಿಟ್ಟುಕೊಂಡಿದ್ದು. ಸಣ್ಣ ಹೆರಿಚಿದ್ದು ಇವ ಗ್ರೇವಿ ಟೈಪ್ ಕರಿಗೆ ಮೆತ್ತಗಾಗ್ತಾವೆ. ಅದ್ರ ಸಲುವಾಗಿ ನಾವು ಸಣ್ಣ ಉಳ್ಳಾಗಡ್ಡಿ ಹೆರಿಚಿಟ್ಟಿವಿ. ಒಂದು ಟೊಮೆಟೊ ಹಾಕಿವಿ ನೋಡ್ರಿ. ಇದಕ್ಕೆ ನಾವು ಹುಣಸೆ ಹಣ್ಣು ಬಳಸೋರ್ದೀವಿ, ಅದಕ್ಕೆ ಟೊಮೆಟೊ ನಾವು ಕಡಿಮೆ ಬಳಸಕತ್ತಿದ್ದೀವಿ ರೀ. ನೀವು ಟೊಮೆಟೊ ಹೆಚ್ಚನ್ನು ಬಳಸ್ಬೋದು, ಇಲ್ಲ ಟೊಮೆಟೊ ನೀವು ನೈಸ್ ಮಾಡಿ ಟೊಮೆಟೊ ಪ್ಯೂರಿನೂ ಹಾಕ್ಬೋದು. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ ರೀ. ಹಿಂಗೆ ಸ್ವಲ್ಪ ಉಪ್ಪು ಹಾಕಿ ಟೊಮೆಟೊ ಹಾಕಿ ನಾವು ಒಗ್ಗರಣೆ ಹುರ್ಕೊಂಡು ಅಂದ್ರೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾಗಿ ಬಿಡ್ತಾವೆ. ಬಟಾಟಿ ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಟುಕೊಂಡಿದ್ವಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಚೌಕ್ ಚೌಕ್ ಕಟ್ ಮಾಡಿರಿ. ಈ ಕ್ಯೂಬ್ ಸೈಜ್ದಾಗ ಬಟಾಟಿ ನಾವು ಕಟ್ ಮಾಡಿದ್ವು ಅಂದ್ರೆ ಭಾಳ ಚಲೋ ಬರ್ತೈತೆ ರೀ. ಇದನ್ನು ನಾವೀಗ ಬೆಂಡೆಕಾಯ್ದೊಳಗೆ ಮಿಕ್ಸ್ ಮಾಡೋರ್ದೇವ್ರಿ. ಈ ಬೆಂಡೆಕಾಯಿ ನಾವು ಹುರಿದಿಲ್ಲ, ಈ ಒಗ್ಗರಣೆ ಒಳಗೆ ಡೈರೆಕ್ಟಾಗಿ ಹಾಕಿಬಿಡೋರು ರೀ. ಅಂದ್ರೆ ಇದು ಹೊಸ ಟೈಪ್ ರೆಸಿಪಿ ಐತ್ರಿ. ಹುಣಸೆ ಹಣ್ಣು ಕಿವುಚಿ ಆ ಹುಣಸೆ ಹಣ್ಣಿಂದ ರಸ ಹಾಕಿಬಿಟ್ಟು ನೋಡ್ರಿ. ಹುಣಸೆ ಹಣ್ಣು ಹಾಕಿರ್ತೇವಲ್ಲ, ಅದಕ್ಕೆ ನಾವು ಬೆಲ್ಲನೂ ಬಳಸ್ಬೇಕಾಗ್ತೈತಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ವು ನೋಡ್ರಿ. ಅವಾಗ ಹಾಕಿದ್ದದ ಹಿಂಗಿತ್ತು ರೀ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಈಗ ಇದನ್ನೆಲ್ಲ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿ ಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿರಂದ್ರೆ ಕರೆಕ್ಟಾಗಿ ಒಗ್ಗರಣೆ ಭಾಳ ಚಲೋ ಬರ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು ಉಳ್ಳಾಗಡ್ಡಿ ಕಲರನ್ನು ಚೇಂಜ್ ಆಗೈತಿ. ಆಮೇಲೆ ಈ ಬಟಾಟಿ ಈ ಒಗ್ಗರಣೆ ಒಳಗೆ ನಾವು ಚಲೋದಂಗೆ ಹುರ್ಕೊಂಡು ಅಂದ್ರೆ ಬಟಾಟಿ ಮೆತ್ತಗಾಗ್ತಾವ್ರಿ. ಹಿಂಗೆ ಮೆತ್ತಗಾತಂದ್ರೆ ನಮ್ಮದು ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ನಾವು ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕೀವ್ರಿ. ನೀರು ಹಾಕಿ ಸ್ವಲ್ಪ ಅದನ್ನು ಕುದಿಯಾಕ ಬಿಡೋದೈತ್ರಿ. ಒಂದು ಐದು ನಿಮಿಷ ಲಿಡ್ ಮುಚ್ಚಿ ಇಟ್ಟು ಬಿಡೋದ್ರಿ. ಐದಾರು ನಿಮಿಷ ಲಿಡ್ ಮುಚ್ಚಿ ಇಟ್ಟಂದ್ರೆ ಗ್ಯಾಸ್ ಫ್ಲೇಮ ಹೈ ಮಾಡಿಬಿಡೋದ್ರಿ. ಹೆಚ್ಚು ಮಾಡೋದು, ಕುದಿಯಾಕ ಇಟ್ಬಿಡೋದು. ಕುದಿಯಾಕತ್ತೈತಿ, ನೀವು ನೋಡ್ತಿರ್ಬೋದು. ಹಿಂಗೆ ಕುದೀತಂದ್ರೆ ಈ ಬಟಾಟಿ ಭಾಳ ಕರೆಕ್ಟಾಗಿ ಕುದ್ದು ಬರ್ತೈತೆ ರೀ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರ್ಸಾಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ, ನಾವು ಅಚ್ಚ ಖಾರದ ಪುಡಿ ಹಾಕಾಕತ್ತಿದ್ದೀವಿ ರೀ, ಮಸಾಲೆ ಖಾರ ಹಾಕಿಲ್ಲ. ಈಗ ಅದಕ್ಕೆ ಧನಿಯಾ ಪುಡಿ, ಧನಿಯಾ ಪುಡಿ ಒಂದು ಅರ್ಧ ಚಮಚೆ, ಆಮೇಲೆ ಗರಂ ಮಸಾಲ, ಗರಂ ಮಸಾಲ ಆದ ಕೂಡಲೇ ನಾವು ಸಾಂಬಾರು ಮಸಾಲ ಹಾಕಕತ್ತಿದ್ದೀವಿ ರೀ. ಗರಂ ಮಸಾಲ ಸಾಂಬಾರು ಮಸಾಲ ಎರಡೂ ಮಿಕ್ಸ್ ಮಾಡೋದ್ರಿಂದ ಇದಕ್ಕೆ ರುಚಿ ಒಂದು ಭಾಳ ಚಲೋ ಬರ್ತೈತೆ ರೀ. ನೀವು ಇದನ್ನು ಎರಡೂ ಮಿಕ್ಸ್ ಮಾಡಿ ನೋಡ್ರಿ. ನೀವು ಸಾಂಬಾರು ಮಸಾಲ ಹಾಕಿರಂದ್ರೆ ಸಾಂಬಾರು ಫ್ಲೇವರ್ ಕೊಡ್ತೈತಿ, ಗರಂ ಮಸಾಲ ಹಾಕಿರಂದ್ರೆ ಪಲ್ಯ ಫ್ಲೇವರ್ ಕೊಡ್ತೈತಿ. ಅದ್ರ ಸಲುವಾಗಿ ಎರಡೂ ಮಿಕ್ಸ್ ಮಾಡಿರಂದ್ರೆ ಇದು ಒಂದು ಟೈಪ್ ಫ್ಲೇವರ್ ಹೇಳಕ್ಕೆ ಬರಂಗಿಲ್ಲ ರೀ. ಅದನ್ನು ಎರಡೂ ಮಸಾಲೆ ಬಳಸಿ ನೀವು ಅಡುಗೆ ಮಾಡಿ ತಿಂದು ನೋಡ್ಬೇಕ್ರಿ, ಅವಾಗನ ಈ ಥರದ ರುಚಿ ಗೊತ್ತಾಗೋದ್ರಿ. ಈಗ ಒಗ್ಗರಣೆ ಎಲ್ಲ ನಮ್ದು ರೆಡಿ ಆಗೈತಿ. ಈಗ ನಾವು ಬೆಂಡೆಕಾಯಿ ಸ್ವಲ್ಪ ಉದ್ದುದ್ದ ಹೆರಿಚಿಟ್ಕೊಂಡೇವ್ರಿ, ಭಾಳ ಸಣ್ಣ ಹೋಳಂಗಿಲ್ಲ, ಸ್ವಲ್ಪ ಉದ್ದುದ್ದ ಒಂದು ಅರ್ಧ ಇಂಚ್ಗಿಂತ ಜಾಸ್ತಿ ಆಗುವಂಗೆ ನಾವು ಬೆಂಡೆಕಾಯಿ ಹೆರಿಚಿಟ್ಕೊಂಡಿವಿ. ಈ ಬೆಂಡೆಕಾಯಿ ಹಾಕಿ ಈ ಒಗ್ಗರಣೆನ ಮಿಕ್ಸ್ ಮಾಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ರಿ ಅಂದ್ರೆ ಬೆಂಡೆಕಾಯಿ ಭಾಳ ಚಲೋ ಬೇಯ್ತೈತಿ. ಆಮೇಲೆ ಇದು ಕುದ್ದದ ಬಟಾಟೆ ಒಳಗೆ ಮೆತ್ತಗಾಗ್ತೈತಿ ರೀ. ಲಿಡ್ ಮುಚ್ಚಿ ಇನ್ನೊಂದು ಐದು ನಿಮಿಷ ಇಟ್ಟು ಬಿಡೋದ್ರಿ. ಈಗ ಲಿಡ್ ತೆಗೆದೀವಿ. ಬೆಂಡೆಕಾಯಿ ನೋಡ್ರಿ ಎಲ್ಲ ಮೆತ್ತಗಾಗಿ ಸಣ್ಣಗಾಗಿ ಬಿಟ್ಟಾವ. ಈಗ ಇನ್ನೊಂದು ಎರಡು ನಿಮಿಷ ಇಟ್ಟು ಬಿಡ್ತೀವಿ ನಾವು. ಈಗ ಪರ್ಫೆಕ್ಟಾಗಿ ಬೆಂಡೆಕಾಯಿ ಬಟಾಟಿ ಎಲ್ಲ ಕುದ್ದೈತಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಸರ್ವ್ ಮಾಡ್ಕೊಂಡಿವಿ. ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ, ಪುಲ್ಕ ಜೊತೆ ರುಚಿ ನೋಡ್ರಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.